ರೈತರ ಕುಂದು ಕೊರತೆಗಳ ಬಗ್ಗೆ ಸದನದಲ್ಲಿ ಯಾವ ಒಬ್ಬ ಜನಪ್ರತಿನಿಧಿಗಳು ಕೂಡ ಧ್ವನಿ ಎತ್ತುತ್ತಿಲ್ಲ ಎಂ.ಎನ್ ಕುಕುನೂರು. ಕುಕನೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾ ಗೋಷ್ಠಿಯಲ್ಲಿ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಎಂ.ಎನ್ ಕುಕನೂರು ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುತ್ತದೆ ಎಂದು ಮಾತನಾಡಿ, ರೈತರು ಸಾಕಷ್ಟು ಸಾಲ ಸೋಲವನ ಮಾಡಿ ಉತ್ತಿ ಬಿತ್ತಿ ಬೆಳೆದರೆ ಅಂತಹ ರೈತನಿಗೆ ಬೆಂಬಲ ಬೆಲೆ ಸಿಗುತ್ತಿಲ್ಲ. ಬೆಳೆ ಬಂದಾಗ ರೈತನು ಬೆಳೆದ ಬೆಳೆಗೆ ಒಂದು ಎಕರೆ 40 ರಿಂದ 50 ಸಾವಿರ ವ್ಯಯವಾಗಿರುತ್ತದೆ. ರೈತ ಬೆಳೆದ ಬೆಳೆಯನ್ನ ಮಾರುಕಟ್ಟೆಗೆ ಮಾರಲು ಬಂದಾಗ ರೈತನ ಬೆಳೆಗೆ ಕಡಿಮೆ ಬೆಲೆ ನಿಗದಿ ಮಾಡಿ ಹೊರಗೆ ದಲ್ಲಾಳಿಗಳೇ ಖರೀದಿಸುತ್ತಾರೆ. ಎಲ್ಲಾ ರೈತರುಗಳು ಬೆಳೆಯನ್ನ ಮಾರಿದ ನಂತರ ಬೆಂಬಲ ಬೆಲೆಯನ್ನ ಎಪಿಎಂಸಿ ಮಾರುಕಟ್ಟೆಯಲ್ಲಿ ನೀಡುತ್ತಾರೆ. ರೈತನ ಬೆಳೆಗೆ ದಲ್ಲಾಳಿಗಳು ಲಾಭವನ್ನು ತೆಗೆದುಕೊಂಡು ಅತ್ಯಧಿಕ ಲಾಭವನ್ನು ಹೊಂದುತ್ತಾರೆ ಹೊರತು ರೈತನಿಗೆ ಯಾವ ಲಾಭವೂ ಸಿಗದೆ ಮತ್ತು ಸಾಲದ ಸುಳಿಯಲ್ಲಿ ಸುಳಿಯಬೇಕಾಗುತ್ತದೆ. ಆದ್ದರಿಂದ ಸರ್ಕಾರವು ಬೆಳೆ ಬರುವ ಮುನ್ನವೇ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿ ರೈತನನ್ನು ಉಳಿಸುವ ಕೆಲಸ ಮಾಡಬೇಕಿದೆ. ರೈತರ ಬೇಡಿಕೆಗಳಾದ ಈ ಭಾಗದ ರೈತರು ಬೆಳೆದಂತಹ ಮೆಕ್ಕೆ ಜೋಳಕ್ಕೆ ಕನಿಷ್ಠ 3500 ರೂಪಾಯಿ ಬೆಂಬಲ ಬೆಲೆಯ ಜೊತೆಗೆ ಖರೀದಿ ಕೇಂದ್ರಗಳನ್ನು ತೆಗೆಯಬೇಕು. ರಾಜ್ಯದಲ್ಲಿ ಬೆಳೆದಂತಹ ಉಳ್ಳಾಗಡ್ಡಿ ಬೆಲೆಯು ಪಾತಾಳಕ್ಕೆ ಬಿದ್ದಿದ್ದು ರಾಜ್ಯದ ಮತ್ತು ರಾಷ್ಟ್ರದ ರೈತರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರಕಾರ ಪ್ರತಿ ಕೆಜಿಗೆ 25 ರೂಪಾಯಿ ಬೆಂಬಲ ನಿಗದಿಮಾಡಿ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಬೇಕು. ತುಂಗಭದ್ರಾ ಡ್ಯಾಂನ ನೀರನ್ನು ಎರಡನೇ ಬೆಳೆಗೆ ಪೂರ್ಣ ಪ್ರಮಾಣದ ನೀರನ್ನು ಒದಗಿಸಬೇಕು ಎಂದು ಒತ್ತಾಯ. ಕೇಂದ್ರ ಮತ್ತು ರಾಜ್ಯ ಸರಕಾರ ಎರಡು ಸೇರಿ ರೈತರು ಬೆಳೆದಂತಹ ಎಲ್ಲಾ ಬೆಳೆಗಳಿಗೆ ಕನಿಷ್ಠ 1000 ರೂಪಾಯಿ ಪ್ರೋತ್ಸಾಹ ಹಣವನ್ನು ನೀಡಬೇಕು. ಈ ಭಾಗದಲ್ಲಿ ಹೆಚ್ಚಾಗಿ ಕಡಲೆ ಬೆಳೆಯುವದರಿಂದ ಇಲ್ಲಿ ಕಡಲೆ ಹಬ್ನು ಮಾಡಬೇಕೆಂದು ಒತ್ತಾಯ. ಈ ಭಾಗದಲ್ಲಿ ಅತಿವೃಷ್ಟಿಯಿಂದ ಹಾಳಾಗಿರುವ ಎಲ್ಲಾ ಬೆಳೆಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರಕಾರ ಪರಿಹಾರವನ್ನು ನೀಡುತ್ತಿದ್ದು ಅದರಲ್ಲಿ ಆಗುತ್ತಿರುವಂತಹ ತಾರತಮ್ಯವನ್ನು ಸರಿಪಡಿಸಬೇಕು ಮತ್ತು ಎಲ್ಲರಿಗೂ ಪರಿಹಾರ ಸಿಗುವ ಹಾಗೆ ಮಾಡಬೇಕು. ಈ ಭಾಗದಲ್ಲಿ ನಿರುದ್ಯೋಗಿ ಯುವಕ ಯುವತಿಯರು ಹೆಚ್ಚಾಗಿರುವುದರಿಂದ ಈ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕೈಗಾರಿಕೆಗಳನ್ನು ಪ್ರಾರಂಭಿಸಬೇಕು. ಸಾವಯವ ಕೃಷಿಗೆ ಹೆಚ್ಚು ಒತ್ತನ್ನು ಕೊಡಬೇಕು ಮತ್ತು ಕೇಂದ್ರ ಹಾಗೂ ರಾಜ್ಯ ಸರಕಾರ ಪೂರಕವಾದ ವಾತಾವರಣ ನಿರ್ಮಿಸಿ ಇದರ ಬಗ್ಗೆ ಹೆಚ್ಚಿಗೆ ಪ್ರಚಾರ ಮಾಡಬೇಕು. ಗ್ರಾಮೀಣ ಭಾಗದ ಪುರುಷ ಮತ್ತು ಮಹಿಳೆಯರಿಗೆ ಕೇಂದ್ರ ಮತ್ತು ರಾಜ್ಯ ಸರಕಾರದಿಂದ ಸಿಗುವಂತಹ ಮುದ್ರಾ ಯೋಜನೆ, ಪಿಎಂಇಜಿಪಿ, ಎನ್ಆರ್ಎಲ್ ಇನ್ನು ಮುಂತಾದ ಸ್ಕೀಮ್ಗಳಲ್ಲಿ ಹೆಚ್ಚಿನ ಅನುದಾನವನ್ನು ಬೀಡುಗಡೆ ಮಾಡಬೇಕು. ರಾಜ್ಯದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಗಳಲ್ಲಿ ರೈತ ಮಹಿಳಾ ಸಹಾಯಕ ಗುಂಪುಗಳನ್ನು ಹೆಚ್ಚಿಸಬೇಕು ಮತ್ತು ಕೃಷಿಯ ಜೊತೆಗೆ ಉಪ ಕಸಬುಗಳನ್ನು ಮಾಡಲು ಹೆಚ್ಚಿನ ತರಬೇತಿಗಳನ್ನು ನೀಡಿ ಅವರಿಗೆ ಪ್ರೋತ್ಸಾಹ ಧನವನ್ನು ನೀಡಬೇಕು.
ಯಲಬುರ್ಗಾ ಮತ್ತು ಕುಕನೂರ ತಾಲೂಕಿನ APMC ಆವರಣದಲ್ಲಿ ರೈತ ಭವನವನ್ನು ನಿರ್ಮಿಸಬೇಕು. ಈ ಮೇಲ್ಕಂಡ ವಿಷಯಕ್ಕೆ ಮಾನ್ಯ ತಹಸೀಲ್ದಾರ ಕುಕನೂರ ಮತ್ತು ಯಲಬುರ್ಗಾ, ಜಿಲ್ಲಾ ಅಧಿಕಾರಿಗಳು ಕೊಪ್ಪಳ, ಜಿಲ್ಲಾ ಉಸ್ತುವಾರಿ ಸಚಿವರು, ರಾಜ್ಯದ ಮುಖ್ಯ ಮಂತ್ರಿ ಆರ್ಥಿಕ ಸಲಹೆಗಾರರು ಬಸವರಾಜ ರಾಯರಡ್ಡಿ, ಕೃಷಿ ಸಚಿವರಿಗೆ, ಮಾನ್ಯ ಮುಖ್ಯ ಮಂತ್ರಿಗಳಿಗೆ ಮತ್ತು ಎಪಿಎಂಸಿ ಮತ್ತು ಸಹಕಾರ ಸಚಿವರಿಗೆ ಮನವಿಯನ್ನು ಸಲ್ಲಿಸಲಾಗುವುದು. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ರೈತರ ಬೇಡಿಕೆಗಳನ್ನ ಈಡೇರಿಸದೇ ಇದ್ದ ಪಕ್ಷದಲ್ಲಿ ಜನಪ್ರತಿನಿಧಿಗಳ ಒಂದು ಕಾರ್ಯಕ್ರಮಗಳಿಗೆ ತೆರಳಿ, ಕಾರ್ಯಕ್ರಮ ಬಹಿಷ್ಕರಿಸಿ ಕಪ್ಪು ಬಟ್ಟೆ ಧರಿಸುವ ಮೂಲಕ ಹೋರಾಟ ಮಾಡಲಾಗುವುದು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಎಂ.ಎನ್. ಕುಕನೂರ, ಜಿಲ್ಲಾ ಅಧ್ಯಕ್ಷರಾದ ದೊಡ್ಡ ಭರಮಣ್ಣ, ತಾಲೂಕು ಅಧ್ಯಕ್ಷರಾದ ರಾಜೇಶ ಸಣ್ಣಕ್ಕಿ, ತಾಲೂಕ ಗೌರವ ಅಧ್ಯಕ್ಷರು ದೊಡ್ಡಪ್ಪ ಭಾವಿಕಟ್ಟಿ, ಹನುಮೇಶ್ ಎಸ್.ಎಚ್ ಶಾಖಾಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ದುರ್ಗಪ್ಪ ಬೇವಿನಗಿಡ ತಾಲೂಕ ಕಾರ್ಯಾಧ್ಯಕ್ಷರು, ಶರಣಪ್ಪ ಚೆನ್ನಪ್ಪನಹಳ್ಳಿ, ರುದ್ರೇಶ ಹೊಂಬಾಳ, ರವಿಚಂದ್ರ ರೇವಡಿ, ಇನ್ನೂ ಮುಂತಾದ ಜಿಲ್ಲೆಯ ಮತ್ತು ತಾಲೂಕಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ನಿರ್ಭಯ ದೃಷ್ಟಿ ನ್ಯೂಸ್. ಸಂಪಾದಕರು ಚನ್ನಯ್ಯ ಹಿರೇಮಠ ಕುಕನೂರು.
ಇವತ್ತು ನಾವು ಕುಕನೂರಿನ ಪತ್ರಿಕಾ ಭವನದಲ್ಲಿ ನಾವು ಪ್ರೆಸ್ ಮೀಟ್ ಕರೆದಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಂತಂದರೆ, ರಾಜ್ಯದಲ್ಲಿ ಏನೈತಿ, ರೈತರು ಬೆಳೆದಂಥ ಬೆಳೆಗಳಿಗೆ ಸಮರ್ಪಕವಾಗಿ ಬೆಲೆಯನ್ನು ಸಿಗ್ತಾ ಇಲ್ಲ. ಯಾಕಂತಂದರೆ ರೈತ ಕಷ್ಟಪಡ್ತಾ ಇದ್ದಾನೆ, ಆ ಬೆಳೆ ಬಂದಿರ್ತದೆ, ಆ ಬೆಳೆ ಬಂದಾಗ ಏನೈತಿ, ಸಮರ್ಪಕವಾಗಿ ಬೆಲೆ ಸಿಗೋದಿಲ್ಲ. ಈಗ ಉದಾಹರಣೆಗೆ ಈಗ ಮೆಕ್ಕೆಜೋಳ ತಗೊಳ್ಳಿ, 1800 1700 ರೂಪಾಯಿಗೆ ತಗೋತಾ ಇದ್ದಾರೆ. ಈಗ ರೈತರ ಖರ್ಚು ಬಂದ್ಬಿಟ್ಟು 2000 2200 ರೂಪಾಯಿ ಆಗಿದೆ ಖರ್ಚಾದದ್ದು. 17 ರೂಪಾಯಿ ಅಂದರೆ ರೈತ ಕೈಯಿಂದನೇ ಒಂದು ಏನೈತಿ 300ರಿಂದ 400 ರೂಪಾಯಿ ಏನೈತಿ ಕೈಯಿಂದನೇ ಹಾಕಬೇಕಾಗುತ್ತೆ. ಹಾಗಾಗಿ ನಾವು ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ಮತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ರೈತ ಬೆಳೆದಂಥ ಬೆಳೆಗಳಿಗೆ ನೀವು ಬೆಂಬಲ ಬೆಲೆಯ ಜೊತೆಗೆ ಖರೀದಿ ಕೇಂದ್ರಗಳನ್ನು APMCಯಲ್ಲೇ ಏನೈತಿ ಖರೀದಿಯನ್ನು ಪ್ರಾರಂಭ ಮಾಡಬೇಕು. ಯಾಕಂದರೆ ಹೊರಗಡೆ ಹೋಯ್ತಂದ್ರೆ ರೈತರಿಗೆ ಏನೈತಿ ಅಲ್ಲಿ ಭಾಳಷ್ಟು ಲಾಸ್ ಆಗುತ್ತೆ. ಅವರು ಶೂಟು, ದಲ್ಲಾಳಿ, ಅದ್ರದ್ದು ಇದ್ರದ್ದು ಖರ್ಚು ಅಂತ ಹೇಳ್ಬಿಟ್ಟು ರೈತರ ಮೇಲೇನೆ ಹಾಕ್ತಾರೆ. ಆದ್ರಿಂದ ನಮ್ಮ ಬೇಡಿಕೆ ಏನಿದೆ ಅಂತಂದರೆ, ಇಲ್ಲಿ ಎಲ್ಲಿ APMCಗಳು ಇದ್ದಾವೆ, ಇಲ್ಲಿ ನಮ್ಮ ಕುಕನೂರಿನಲ್ಲಿ APMC ಏನಿದೆ, ಕೇವಲ ಹೆಸರಿಗೆ ಮಾತ್ರ APMC ಇದೆ. ಇಲ್ಲಿ ಹೊರಗಿನ ದಲ್ಲಾಳಿಗಳನ್ನೇ ವ್ಯವಹಾರ ಮಾಡೋದು ಜಾಸ್ತಿ. ಯಾಕಂದ್ರೆ ಇಲ್ಲಿ ಇರುವಂಥ ಅಧಿಕಾರಿಗಳು ಮತ್ತು ದಲ್ಲಾಳಿಗಳು ಏನು ಶಾಮೀಲಾಗ್ಬಿಟ್ಟು ವ್ಯವಹಾರ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಸರ್ಕಾರದ ಬೆಲೆ ಇರೋದಂತ ಖರೀದಿ ಮಾಡೋದೇ ಇಲ್ಲ. ದಲ್ಲಾಳಿಗಳ ಹಾವಳಿದಿಂದ ಏನೈತಿ, ಪ್ರತಿ ವರ್ಷ, ಇದೇ ವರ್ಷ ಅಂತ ಹೇಳಿಲ್ಲ, ಪ್ರತಿ ವರ್ಷ ಏನೈತಿ ರೈತರ ಬೆಳೆದಂಥ ಬೆಳೆಗಳಿಗೆ ಏನೈತಿ ಸರಿಯಾಗಿ ಬೆಲೆ ಸಿಗ್ಲಾರ್ದ ಏನೈತಿ ಮತ್ತೆ ರೈತ ಏನೈತಿ ಸಾಲಗಾರನ ಆಗ್ತಾ ಇದ್ದಾನೆ. ಪ್ರತಿ ಬೆಳೆಗೆ ಏನು ವಿಧಾನಸಭೆಯಲ್ಲಿ ಪ್ರತಿಯೊಂದು ವಿಷಯ ಬಗ್ಗೆ ಚರ್ಚೆ ಮಾಡ್ತಾರೆ, ಕೇವಲ ರೈತರ ಬಗ್ಗೆ ಮಾತ್ರ ಚರ್ಚೆ ಆಗೋದಿಲ್ಲ. ರೈತ ಬೆಳೆದಂಥ ಬೆಳೆಗಿರ್ಬೋದು, APMC ಇರ್ಬೋದು, ಅವನಿಗೇನು ಪರಿಹಾರದ ಬಗ್ಗೆ ಇರ್ಬೋದು, ಇದ್ರ ಬಗ್ಗೆ ಈ ಭಾಗದಂಥ ಇರುವಂಥ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಯಾರೂ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಏನಂದ್ರೆ ರೈತ ಅಂದ್ರೆ ಅಷ್ಟು ಅವರು ಕೀಳಾಗಿ ಕಾಣ್ತಾ ಇದ್ದಾರೆ. ಅಂದ್ರೆ ರೈತ ಬೆಳೆದಂಥ ಆಹಾರ ಇವ್ರಿಗೆ ತಿನ್ಲಿಕ್ಕೆ ಬೇಕು, ಬಟ್ ರೈತನೇನೈತಿ ಅಭಿವೃದ್ಧಿ ಪಡಿಸೋದು ಇವ್ರಿಗೆ ಮನಸ್ಸಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ ಇದೆ. ಯಾಕಂದ್ರೆ ಇಲ್ಲಿರುವಂಥ ಶಾಸಕರು ಮತ್ತು ಸಚಿವರು ಏನಿದ್ದಾರೆ, ರೈತರ ಮೇಲೆ ಏನೈತಿ ಪ್ರಮಾಣ ಮಾಡಿಬಿಟ್ಟು ಶಾಸಕರಾಗಿದ್ದಾರೆ. ಬಟ್ ರೈತರನ್ನ ಏನೈತಿ ಕಡೆಗಣಿಸ್ತಾ ಇದ್ದಾರೆ. ನಾವು ಇದನ್ನ ಖಂಡಿಸ್ತಾ ಇದ್ದೀವಿ. ಆಮೇಲೆ ಈ ಭಾಗದಾಗ ಏನು ಶಾಸಕರು ಮತ್ತು ಸಚಿವರು ಏನು ನಮಗೆ ಸರಿಯಾಗಿ ಸಮರ್ಪಕವಾಗಿ ಪರಿಹಾರವನ್ನು ಕೊಡಲೇ ಇದ್ರೆ ನಾವೇನೈತಿ ಉಗ್ರ ಹೋರಾಟ ಮಾಡ್ತೀವಿ. ತಮ್ಮ ಮುತ್ತಿಗೆ ಹಾಕಿಬಿಟ್ಟು ತಮ್ಮ ಎಲ್ಲಿ ಕಾರ್ಯಕ್ರಮಗಳು ನಡೀತಾವ ಆ ಕಾರ್ಯಕ್ರಮಕ್ಕೆ ನಾವೇನೈತಿ ಕರಿ ಬಟ್ಟೆಯನ್ನ ಪ್ರದರ್ಶನ ಮಾಡಿ ಅವ್ರ ಬಹಿಷ್ಕಾರವನ್ನು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.